ನಮಸ್ಕಾರ ಸ್ನೇಹಿತರೆ, Alemaariಯ ಆಧ್ಯಾತ್ಮಿಕ ಸಂಚಿಕೆಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಶಿವನಿಗೆ ಅತ್ಯಂತ ಪ್ರಿಯ ಎಂದು ಹೇಳಲಾಗುವ ಉಮ್ಮತ್ತಿ ಕಾಯಿಯಲ್ಲಿ ದೀಪ ಆರಾಧನೆಯನ್ನು ಹೇಗೆ ಮಾಡಬೇಕು, ಅದರಿಂದ ಲಭಿಸುವ ಫಲಗಳೇನು, ಈ ದೀಪವನ್ನು ಯಾವ ದಿನ ಹಚ್ಚಿದರೆ ಶ್ರೇಷ್ಠ, ಯಾವ ಸಮಯದಲ್ಲಿ ಹಚ್ಚಬೇಕು, ಈ ದೀಪವನ್ನು ಹಚ್ಚಲು ಪಾಲನೆ ಮಾಡಬೇಕಾಗಿರುವ ನಿಯಮಗಳೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಉಮ್ಮತ್ತಿ ಕಾಯಿ ಮತ್ತು ಉಮ್ಮತ್ತಿ ಹೂವು ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಎಂದು ನಂಬಿಕೆ ಇದೆ. ಶಿವನಿಗೆ ಈ ಕಾಯಿ ಮತ್ತು ಈ ಹೂವನ್ನು ಬಳಸಿ ಯಾರು ಪೂಜೆ ಮಾಡುತ್ತಾರೋ ಅಂಥವರಿಗೆ ಅತಿ ಶೀಘ್ರ ಫಲ ದೊರೆಯುತ್ತದೆ, ಅಂದುಕೊಂಡ ಕೆಲಸ ಆಗುತ್ತದೆ ಎಂಬ ನಂಬಿಕೆ ಇದೆ. ಈ ಉಮ್ಮತ್ತಿ ಹೂವು ಬೇಗ ಬಾಡೋಗುತ್ತೆ, ಹೆಚ್ಚು ಕಾಲ ಇರಲ್ಲ, ತಂದ ತಕ್ಷಣ ದೇವರಿಗೆ ಇಟ್ಬಿಡಬೇಕು. ಈ ಒಂದು ಕಾಯಿಯನ್ನು ದತ್ತೂರಿ ಎಂದು ಸಹ ಕರೆಯುತ್ತಾರೆ. ಮುಳ್ಳಿನ ರೀತಿಯಲ್ಲಿ ಇರುವ ಈ ಕಾಯಿಯ ಹಿಂಭಾಗದಲ್ಲಿ ನೀಟಾಗಿ ಕಟ್ ಮಾಡಿ ಅದರ ಒಳಗಿರುವ ಬೀಜಗಳನ್ನೆಲ್ಲ ತೆಗೆದು ದೀಪದ ಆಕಾರದಲ್ಲಿ ಕಟ್ ಮಾಡ್ಕೋಬೇಕು. ನೀವು ಅದೇ ದಿನ ಹೊಸದಾಗಿ ಕಾಯಿ ಏನಾದರೂ ಕಿತ್ಕೊಂಡು ಬಂದಿದ್ದರೆ ಅದರ ಮುಳ್ಳುಗಳು ತುಂಬಾ ಶಾರ್ಪ್ ಆಗಿರುತ್ತೆ, ಕೈಗೆ ಚುಚ್ಚುತ್ತೆ, ತುಂಬ ಜಾಗ್ರತೆಯಿಂದ ಕಟ್ ಮಾಡಬೇಕು. ಇನ್ನು ಈ ಕಾಯನ್ನು ಕಿತ್ಕೊಂಬಂದು ಎರಡು ಮೂರು ದಿನ ಆಗಿದ್ದರೆ ಆ ಒಂದು ಮುಳ್ಳೇನಾಗಿರುತ್ತೆ ಅದು ಸ್ವಲ್ಪ ಸಾಫ್ಟ್ ಆಗಿರುತ್ತೆ, ಕೈಗಷ್ಟು ಚುಚ್ಚೋದಿಲ್ಲ. ಉಮ್ಮತ್ತಿ ಕಾಯಿಯನ್ನು ದೀಪ ಹಚ್ಚೋದಕ್ಕೆ ಹಾಗೆ ತಟ್ಟೆ ಮೇಲಿಟ್ಟರೆ ನಿಲ್ಲೋದಿಲ್ಲ. ಆದ್ದರಿಂದ ಎರಡು ಮಣ್ಣಿನ ದೀಪಗಳನ್ನು ತಗೊಂಡು ಅದನ್ನು ಸ್ವಚ್ಛಗೊಳಿಸಿ ಅದಕ್ಕೂ ಅರಿಶಿನ ಕುಂಕುಮ ಇಟ್ಟು ಅದರ ಮೇಲೆ ನೀವು ಈ ಉಮ್ಮತ್ತಿ ಕಾಯಿಗಳನ್ನು ಇಟ್ಕೋಬಹುದು. ಮಣ್ಣಿನ ದೀಪನೇ ಆಗಬೇಕು ಅಂತ ಏನಿಲ್ಲ, ನಿಮ್ಮ ಮನೆಯಲ್ಲಿ ಇನ್ನೇ ಬೇರೆ ಯಾವುದೇ ಲೋಹದ ದೀಪಗಳಿದ್ದು ಈ ಒಂದು ದತ್ತೂರಿ ಕಾಯಿಯ ದೀಪ ಇಡೋದಕ್ಕೆ ಅನುಕೂಲವಾಗಿದ್ದರೆ ಅದನ್ನು ಕೂಡ ನೀವು ಬಳಸಬಹುದು. ನಿಮ್ಮ ಮನೆಯಲ್ಲಿ ಶಿವನ ಫೋಟೋ ಇದ್ದರೆ ಅದರ ಮುಂದೆ ಈ ದೀಪಗಳನ್ನು ಇಡಬೇಕು, ಇಲ್ಲದಿದ್ದರೂ ಪರವಾಗಿಲ್ಲ. ದೇವರ ಮನೆಯಲ್ಲಿ ಈ ದೀಪವನ್ನು ಇಟ್ಟು ಹಚ್ಚಬಹುದು. ನಂತರ ಎರಡೂ ದೀಪಕ್ಕೂ ಎಣ್ಣೆಯನ್ನು ಹಾಕಿ ಎರಡೆರಡು ಬತ್ತಿಗಳನ್ನು ಹಾಕಬೇಕು. ನಂತರ ದೀಪವನ್ನು ಹಚ್ಚಿ ದೀಪಕ್ಕೆ ಅರಿಶಿನ, ಕುಂಕುಮ, ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಈ ಒಂದು ದೀಪವನ್ನು ಅಮಾವಾಸ್ಯೆಯ ದಿನ ಗೋಧೂಳಿ ಸಮಯದಲ್ಲಿ ಸಂಜೆ ಐದು ಮೂವತ್ತರಿಂದ ಏಳು ಗಂಟೆಯ ಸಮಯದಲ್ಲಿ ಹಚ್ಚಬೇಕು. ಈ ಸಮಯದಲ್ಲಿ ಹಚ್ಚಿದರೆ ತುಂಬ ಶ್ರೇಷ್ಠ. ನಿಮಗೇನಾದರೂ ಈ ಒಂದು ಕಾಯಿ ಸಿಕ್ಕಿದರೆ ಭೀಮನ ಅಮಾವಾಸ್ಯೆ ದಿನ ತಪ್ಪದೆ ಈ ದೀಪವನ್ನು ಹಚ್ಚಿ ದೀಪಾರಾಧನೆಯನ್ನು ಮಾಡಿ. ಶಿವರಾತ್ರಿ ಅಮಾವಾಸ್ಯೆ ಮತ್ತು ಭೀಮನ ಅಮಾವಾಸ್ಯೆಗಳಲ್ಲಿ ಮಾಡುವುದರಿಂದ ಅತ್ಯಂತ ಶೀಘ್ರ ಫಲ ದೊರೆಯುತ್ತೆ. ನೀವು ಯಾವ ಕೋರಿಕೆಯನ್ನು ಇಟ್ಕೊಂಡು ಈ ದೀಪವನ್ನು ಹಚ್ಚಿರ್ತೀರೋ ಆ ಒಂದು ಕೋರಿಕೆ ಬಹಳ ಬೇಗ ಈಡೇರುತ್ತೆ.
ಈ ಒಂದು ಉಮ್ಮತ್ತಿಕಾಯಿ ದೀಪವನ್ನು ಭೀಮನ ಅಮಾವಾಸ್ಯೆ ಮತ್ತು ಶಿವರಾತ್ರಿ ಅಮಾವಾಸ್ಯೆ ಅಲ್ಲದೆ ಪ್ರತಿ ತಿಂಗಳು ಬರುವ ಅಮಾವಾಸ್ಯೆ ದಿನವೂ ಕೂಡ ಹಚ್ಚಬಹುದು. ಆದರೆ ಭೀಮನ ಅಮಾವಾಸ್ಯೆ ದಿನ ಹಚ್ಚಿದರೆ ಅತ್ಯಂತ ಶ್ರೇಷ್ಠ ಎಂದು ಹೇಳಲಾಗುತ್ತೆ. ಇನ್ನು ಈ ದೀಪ ಉರಿದು ತಣ್ಣಗಾದ ಮೇಲೆ ಈ ಒಂದು ಕಾಯನ್ನು ಎಲ್ಲೆಂದರಲ್ಲಿ ಹಾಕದೆ ಯಾರೂ ತುಳಿಯದಿರುವ ಕಡೆ ಹಾಕಿ, ಅಥವಾ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಿ. ಅಮಾವಾಸ್ಯೆ ಅಷ್ಟೇ ಅಲ್ಲದೆ ಸೋಮವಾರಗಳಂದು ಕೂಡ ಉಮ್ಮತ್ತಿಕಾಯಿಯ ದೀಪದ ಆರಾಧನೆಯನ್ನು ಮಾಡಬಹುದು. ಈ ಕಾಯಿ ಎಲ್ಲಿ ಸಿಗುತ್ತೆ ಅಂದರೆ ರಸ್ತೆ ಬದಿಗಳಲ್ಲಿ ಈ ಮರಗಳು ಬೆಳೆದಿರುತ್ತೆ, ನಾವು ಗಮನಿಸಿರೋದಿಲ್ಲ. ಮುಂದೆ ಎಂದಾದರೂ ನಿಮಗೆ ಈ ಕಾಯಿ ಸಿಕ್ಕಿದಾಗ ತೆಗೆದುಕೊಂಡು ಬಂದು ಶಿವನಿಗೆ ದೀಪವನ್ನು ಹಚ್ಚಿ, ತುಂಬ ಒಳ್ಳೆಯದಾಗತ್ತೆ.